ಡ್ರೋನ್ ಪ್ರತಾಪ್ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ, ಸಿನಿಮಾ ಕೂಡ ಮಾಡೋದಕ್ಕೆ ಹೊರಟಿದ್ದಾರೆ. ಇವರು ಸದಾ ಒಂದಿಲ್ಲೊಂದು ಎಡವಟ್ಟುಗಳಿಂದ ಸದ್ದು ಮತ್ತು ಸುದ್ದಿಯನ್ನು ಮಾಡ್ತಾನೆ ಇರ್ತಾರೆ. ಈಗ ಮತ್ತೊಂದು ಎಡವಟ್ಟನ್ನು ಮಾಡ್ಕೊಂಡಿದ್ದಾರೆ. ಏನಪ್ಪಾ ಎಡವಟ್ಟಂದ್ರ ಇಲ್ಲಿದೆ ನೋಡಿ ಡೀಟೇಲ್ಸ್. ಡ್ರೋನ್ ಪ್ರತಾಪ್ ಎಡವಟ್ಟು, ನೀರಿನೊಳಗೆ ಕೆಮಿಕಲ್ ಹಾಕಿ ಬ್ಲಾಸ್ಟ್, ಸಾರ್ವಜನಿಕರು ನಿಗಿ ನಿಗಿ ಕೆಂಡ. ವ್ಯೂಸ್ ಸಿಗಲು ಸೋಷಿಯಲ್ ಮೀಡಿಯಾದಲ್ಲಿ ಅದೆಂತಹ ವಿಡಿಯೋ ಅಪ್ಲೋಡ್ ಮಾಡುವುದಕ್ಕೂ ಕೆಲವರು ಸೈ. ಈಗ ಡ್ರೋನ್ ಪ್ರತಾಪ್ ಕೂಡ ಇಂತಹದ್ದೇ ಎಡವಟ್ಟನ್ನ ಮಾಡಿಕೊಂಡು ಸಾರ್ವಜನಿಕರ ಟೀಕೆಗೆ ಗುರಿಯಾಗಿದ್ದಾರೆ. ಸೈನ್ಸ್ ವಿಡಿಯೋ ಹೆಸರಿನಲ್ಲಿ ಕೆರೆಯಲ್ಲಿ ನೀರಿಗೆ ಕೆಮಿಕಲ್ ಹಾಕಿ ನೀರಿನಾಳದಲ್ಲಿ ಬ್ಲಾಸ್ಟ್ ಮಾಡಿದ್ದಾರೆ. ಕೆಮಿಕಲ್ ಎಸ್ದಿದ್ದೆ ತಡ ದೊಡ್ಡ ಸೌಂಡ್ನಲ್ಲಿ ಬ್ಲಾಸ್ಟ್ ಸೌಂಡ್ ಬಂದು ಬೆಂಕಿ ಹೊತ್ಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಬಾಂಬ್ ಬ್ಲಾಸ್ಟ್ ರೀತಿ ಹೇಗಾಗಿದೆ ನೋಡಿ ಅಂಥೇಳಿ ಬಿಲ್ಡಪ್ ಬೇರೆ ಕೊಟ್ಟಿದ್ದಾರೆ. ಜೊತೆಗೆ ನಗು ನಗುತ್ತಲೇ ನೋಡಿ ನೋಡಿ ದೊಡ್ಡ ಬ್ಲಾಸ್ಟ್ ಇದು ಅಂತಾರೆ ಡ್ರೋನ್ ಪ್ರತಾಪ್.
ಅರ್ಧ ಕೆಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ. ಪಟಾರ್!
ಈ ರೀತಿ ವಿಡಿಯೋ ಮಾಡುವುದು ಕಾನೂನು ಬಾಹಿರ. ಹೀಗಾಗಿ ಪ್ರತಾಪ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹ ಕೇಳಿ ಬಂದಿದೆ. ಯಾವೆಲ್ಲ ಕೆಮಿಕಲ್ ಹಾಕಿದ್ರೆ ಬ್ಲಾಸ್ಟ್ ಆಗುತ್ತೆ ಅಂತಾನೂ ಕೂಡ ಲೈವ್ನಲ್ಲಿ ಹೇಳಿದ್ದು, ಇದನ್ನ ಬೇರೆಯವರು ಅನುಸರಿಸುವ ಸಾಧ್ಯತೆ ಇದೆ ಅಂತ ಗುಡುಗಿದ್ದಾರೆ.
ಅಲ್ಲಿ ಏನಾಗಿದೆ ಅಂದ್ರೆ ಮಟೀರಿಯಲ್ಸ್ ಏನೋ ಕೆಮಿಕಲ್ ಮಟೀರಿಯಲ್ ಯೂಸ್ ಮಾಡಿ ಇದು ಬ್ಲಾಸ್ಟಿಂಗ್ ಏನೋ ವಾಟರ್ ಬಾಡಿಲಿ ಕ್ಯಾರಿ ಮಾಡಿದ್ದಾರೆ. ಅದು ಇಲ್ಲಿಗಲ್. ಆಮೇಲೆ ಆಕ್ಚುಲಿ ಯಾರು ಇದಕ್ಕೆ ಅಲೋ ಮಾಡಿದ್ದಾರೆ ಅನ್ನೋದು ತುಂಬಾ ಶಾಕಿಂಗ್. ಆಕ್ಚುಲಿ ಪಬ್ಲಿಕ್ ಡೊಮೈನ್ ಅಲ್ಲಿ ಈ ತರದ ಒಂದು ಆಕ್ಟಿವಿಟೀಸ್ ನಡಿಬಾರ್ದಾಗಿತ್ತು. ಆಮೇಲಿಂದ ಇದು ವಾಟರ್ ಬಾಡೀಸ್ ಇರೋ ಮೈಕ್ರೋ ಆರ್ಗನಿಸಮ್ಸ್, ಬರ್ಡ್ಸ್, ಆಮೇಲಿಂದ ಅದು ಫಿಶಸ್ಗೆ ಇದೆಲ್ಲ ಡಿಸ್ಟರ್ಬೆನ್ಸ್ ಆಗುತ್ತೆ. ಕೆಮಿಕಲ್ಸ್ ಏನಾಗುತ್ತೆ, ಇದು ಬ್ಲಾಸ್ಟ್ ಆಗಿ ಅದು ವಾಟರ್ ಹೋಲ್ ಒಳಗಡೆ ಹೋಗಿ ಅದು ಸಾಯಿಲ್ಗೆ ಇದು ಡಿಸ್ಟರ್ಬೆನ್ಸ್ ಕಾಸ್ ಮಾಡುವಂತ ಕೆಪಾಸಿಟೀಸ್ ಇರುತ್ತೆ. ಆಮೇಲಿಂದ ಹಜಾರ್ಡಿಯಸ್ ಆಕ್ಚುಲಿ. ಅದು ಇಮಿಡಿಯೇಟ್ ಆಗಿ ಸಂಬಂಧಪಟ್ಟ ಅಧಿಕಾರಿಗಳು ನೋಡಬೇಕಾಗತ್ತೆ. ಅಂಡ್ ಈ ವಿಡಿಯೋನು ಇಮಿಡಿಯೇಟ್ ಆಗಿ ಡೌನ್ ಮಾಡ್ಬೇಕು. Actually should not entertain such activities. It's it's a very very disturbing it actually.
ಈ ರೀತಿಯ ಪ್ರಯೋಗ ಅಪಾಯಕಾರಿ ಮತ್ತು ಕಾನೂನು ಬಾಹಿರವಾದದ್ದು. ಈ ಬ್ಲಾಸ್ಟ್ ವಿಡಿಯೋ ಮಾಡುವ ಮುನ್ನ ಕನಿಷ್ಠ ಪಕ್ಷ ಡ್ರೋನ್ ಪ್ರತಾಪ್ ಯೋಚನೆ ಮಾಡಬೇಕಿತ್ತು. ಇದ್ಯಾವ ಸೀಮೆ ವಿಜ್ಞಾನದ ಬಗ್ಗೆ ಮಾಹಿತಿ ಕೊಡ್ತಾ ಇರೋದು ಅವರಿಗೇ ಗೊತ್ತು. Pavitra Kadtala, Public T V, Bengaluru.